ಏಪ್ರಿಲ್ ಮೂರರಂದು ಮಂಡ್ಯ ನಗರದ ಕಾಳಿಕಾಂಬ ಸಮುದಾಯ ಭವನದಲ್ಲಿ ಸಂಸದೆ ಸುಮಲತಾ ಅಂಬರೀಶ್ ಅವರು ಕಾರ್ಯಕರ್ತರು, ಅಭಿಮಾನಿಗಳು, ಹಿತೈಷಿಗಳ ಸಭೆಯನ್ನ ಕರೆದಿದ್ದು, ಅಂದು ತಮ್ಮ ರಾಜಕೀಯ ನಿರ್ಧಾರವನ್ನ ಪ್ರಕಟಿಸಲಿದ್ದಾರೆ ಅಂತ ಅಂಬರೀಶ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಬೇಲೂರು ಸೋಮಶೇಖರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಕಾಳಿಕಾಂಬ ದೇವಿಗೆ ಪೂಜೆ ಸಲ್ಲಿಸಿ ನಂತರ ಸಭೆ ನಡೆಸಲಾಗುತ್ತೆ. ಜೊತೆಗೆ ಕಳೆದ ಐದು ವರ್ಷದ ಅವಧಿಯಲ್ಲಿ ಸಂಸದರಾಗಿ ಸುಮಲತಾ ಅಂಬರೀಶ್ ಅವರು ಏನು ಮಾಡಿದ್ದಾರೆ ಅನ್ನೋದು ಸಾಕ್ಷ್ಯ ಚಿತ್ರದ ಮೂಲಕ ತೋರಿಸಲಾಗುತ್ತೆ. ಸುಮಲತಾ ಅವರು ಸ್ಪರ್ಧಿಸಬೇಕು ಅನ್ನೋದು ನಮ್ಮ ಆಶಯವಾಗಿದೆ. ಇದಕ್ಕೆ ನಾವು ಸಿದ್ಧತೆ ನಡೆಸಿದ್ದೇವೆ ಎಂದರು. ಏಪ್ರಿಲ್ ಮೂರರಂದು ನಡೆಯುವ ಸಭೆಯಲ್ಲಿ ಸುಮಲತಾ ಅಂಬರೀಶ್ ಅವರ ಮಾನಸ ಪುತ್ರ ನಟ ದರ್ಶನ್, ಅಭಿಷೇಕ್ ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಲಿದ್ದು, ಆ ಸಂದರ್ಭದಲ್ಲಿ ತಮ್ಮ ನಿಲುವು ಏನು ಅನ್ನೋದನ್ನ ಪ್ರಕಟಿಸಲಿದ್ದಾರೆ ಎಂದರು.
ಏಪ್ರಿಲ್ ಮೂರನೇ ತಾರೀಕು ಅಂದರೆ ಮು ನಾಳೆ ನಾಳಿದ್ದು ಬುಧವಾರ ನಮ್ಮ ಮ ನಗರದ ಕಾಳಿಕಾಂಬ ಸಮುದಾಯ ಭವನದ ಆವರಣದಲ್ಲಿ ಮತ್ತು ನಗರದ ಗ್ರಾಮ ದೇವತೆಯಾದಂಥ ಕಾಳಿಕಾಂಬ ದೇವಿಗೆ ಪೂಜೆ ಸಲ್ಲಿಸುವ ಮೂಲಕ ನಮ್ಮ ಸಂಸದಂತ ಸುಮಲತಾ ಅಂಬರೀಶ್ ಅವರು ಅವರ ಬೆಂಬಲಿಗರ, ಹಿತೈಷಿಕರು, ಮಾರ್ಗದರ್ಶಕರು ಮತ್ತು ಕಾರ್ಯಕರ್ತರು ಮತ್ತು ಎಲ್ಲರಿಗಿಂತ ಹೆಚ್ಚಾಗಿ ಅಂಬರೀಷ್ ಅವರ ಅಭಿಮಾನಿಗಳು ಮತ್ತು ಅವರ ಮಾನಸ ಪುತ್ರ ದರ್ಶನ್ ತೂಗುದೀಪ್ ಅವರ ಅಭಿಮಾನಿಗಳು ಎಲ್ಲರನ್ನೂ ಸಹ ಅವತ್ತು ಸಭೆಗೆ ಆಹ್ವಾನ ಮಾಡಿದ್ವಿ. ಸಾರ್ವಜನಿಕರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅವತ್ತಿನ ಒಂದು ಬೃಹತ್ ಸಭೆಯ ಉದ್ದೇಶ ನಿಮಗೆಲ್ಲ ಈಗ ಆಗಲೇ ಗೊತ್ತಾಗಿದೆ. ಸುಮಲತಾ ಅಂಬರೀಷ್ ಅವರು ತಮ್ಮ ಮುಂದಿನ ನಡೆಯ ಬಗ್ಗೆ ಒಂದು ತಮ್ಮ ಒಂದು ನಿರ್ಣಯವನ್ನು ಘೋಷಣೆ ಮಾಡಲಿದ್ದಾರೆ. ಅದರ ಜೊತೆಗೆ ಅವತ್ತಿನ ಕಾರ್ಯಕ್ರಮದಲ್ಲಿ ಸುಮಲತಾ ಅಂ ಸಂಸದರಾದಂಥ ಸುಮಲತಾ ಅಂಬರೀಷ್ ಅವರು ಮತ್ತು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರು, ಭಾಳ ಮುಖ್ಯವಾಗಿ ಅವರ ಪುತ್ರ ಅಭಿಷೇಕ್ ಅಂಬರೀಷ್ ಅವರು, ಇನ್ನೂ ಮುಖ್ಯವಾಗಿ ಇಲ್ಲಿ ಜಿಲ್ಲೆಯ ಎಲ್ಲ ಮುಖಂಡರುಗಳು, ಅವರ ಆಪ್ತರು, ಮುಖಂಡರುಗಳು ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಕೆಲವು ಹೆಸರು ಹೇಳ್ತಾ ಹೋದರೆ ತುಂಬ ಉದ್ದದ ಪಟ್ಟಿ ಇದೆ. ಹಾಗಾಗಿ ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ಅಂಬರೀಷ್ ಅವರ ಕುಟುಂಬದ ಆಪ್ತರು, ಬೆಂಬಲಿಗರು, ಹಿತೈಷಿಗಳು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ. ದಯಮಾಡಿ ಅವತ್ತು ಎರಡು ಕಾರ್ಯಕ್ರಮ ಇದೆ. ಒಂದು ಒಂದು ಸಭೆಗೆ ತಾಯಿ ಕಾಳಿಕಾ ಮಾತೆಗೆ ಪೂಜೆ ಸಲ್ಲಿಸುವ ಮೂಲಕ ನಮ್ಮ ಸಂಸದರು ಚಾಲನೆ ನೀಡ್ತಾರೆ. ಮತ್ತು ಐದು ವರ್ಷಗಳ ಕಾಲ ಈಗಾಗಲೇ ನಮ್ಮ ಜಯರಾಮಣ್ಣವ್ರಿಗೂ ಗೊತ್ತು, ನಮ್ಮ ಮಂಜು ಅವ್ರಿಗೆ, ನಮ್ಮ ಚೌಡಪ್ಪರಿಗೆ, ನಾಗೇಂದ್ರ ಅವರೆಲ್ಲ ನಾವೆಲ್ಲ ಮಾತನಾಡಿದಾಗೆ ಇವತ್ತೇನು ಅವರು ಜಿಲ್ಲೆಯಾದ್ಯಂತ ಮತ್ತು ಲೋಕಸಭಾ ಕ್ಷೇತ್ರ ವ್ಯಾಪ್ತಿನಲ್ಲಿ ಸಂಸದರಾದಂಥ ಸುಮಲತಾ ಅಂಬರೀಷ್ ಅವರ ಕ ಐದು ವರ್ಷದ ಅವಧಿಯಲ್ಲಿ ಏನೆಲ್ಲ ಪ್ರಮುಖ ಕಾರ್ಯಕ್ರಮಗಳಾಗಿವೆ, ಅಭಿವೃದ್ಧಿ ಕಾಮ ಕಾಮಗಾರಿಗಳಾಗಿವೆ, ಏನೆಲ್ಲ ಅನುದಾನ ಬಂದಿದೆ ಅಂತೇಳಿ ಒಂದು ಒಂದು ಸಾಕ್ಷ್ಯಚಿತ್ರವನ್ನು ಕೂಡ ಮಾಡಿದ್ದೀವಿ. ಸಾಕ್ಷ್ಯಚಿತ್ರ ಜೊತೆಗೆ ಅಭಿವೃದ್ಧಿ ಒಂದು ಏನು ಅವರ ಕಾಮದ ಕಾಮಗಾರಿಗಳಾಗಿದೆ ಅದನ್ನೆಲ್ಲ ಕೂಡ ಪಟ್ಟಿಯನ್ನು ಕೂಡ ಟೋಟಲಿ ಅದನ್ನು ಆ ಸಾಕ್ಷ್ಯಚಿತ್ರವನ್ನಾಗಲಿ ಆ ಪಟ್ಟಿಯನ್ನಾಗಲಿ ನಮ್ಮ ದರ್ಶನ್ರವರು, ತೂಗುದೀಪ್ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ರವರು ಅವತ್ತು ಜಿಲ್ಲೆಯ ಜನರ ಮುಂದೆನೇ ಬಿಡುಗಡೆ ಮಾಡಲಿದ್ದಾರೆ. ಈ ಎರಡು ಕಾರ್ಯಕ್ರಮಗಳು, ಒಂದು ಸಭೆಯಲ್ಲಿ ಸಂಸದರು ಅವರ ಒಂದು ನಿರ್ಣಯವನ್ನು ಮುಂದಿನ ಏನು ಅವರ ಅಭಿ ಬೆಂಬಲಿಗರ ಅಭಿಪ್ರಾಯದಂತೆ ಒಂದು ಒಳ್ಳೆಯ ತೀರ್ಮಾನವನ್ನು ಏನು ಘೋಷಣೆ ಮಾಡ್ತಾರೆ. ಈಗಲೂ ಕೂಡ ನಾವು ಅವರ ಹಂಡ್ರೆಡ್ ಪರ್ಸೆಂಟು ಅವರು ಸ್ಪರ್ಧೆ ಮಾಡ್ತಾರೆ ಅಂತಕ್ಕಂಥ ನಿರೀಕ್ಷೆಯಲ್ಲೇ ನಾವೆಲ್ಲ ಕೂಡ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ. ಹಾಗಾಗಿ ಅವರು ಅದಕ್ಕೆ ಪೂರಕವಾದ ತೀರ್ಮಾನ ತೆಗೆದುಕೊಳ್ತಾರೆ ಅನ್ನುವ ಒಂದು ಆತ್ಮವಿಶ್ವಾಸದಿಂದ ಅವರು ಅವತ್ತಿನ ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ.
ಸುದ್ದಿಗೋಷ್ಠಿಯಲ್ಲಿ ಕಲ್ಲಳ್ಳಿ ನಾಗೇಂದ್ರ ಸೇರಿದಂತೆ ಇತರರು ಹಾಜರಿದ್ದರು.